ನಿನ್ನ ಹೊತ್ತು ಒಯ್ಯುವಾಗ ಹಣ ಬರದು ಮುಂದೆ ಬರುವುದು ನೀ ತಿಳಿಯೋ, ಗುಣವೊಂದೇ ಮನುಜ.
ಸ್ಮಶಾನ ಮತ್ತು ಚಿತಾಗಾರಗಳಿಗೆ ಪ್ರವೇಶ ನಿಷಿದ್ಧ ಎಂಬ ಧರ್ಮದ ಕಟ್ಟಳೆಗಳನ್ನು ಮೀರಿ ಸುಮಾರು 20 ವರ್ಷಗಳಿಂದ ಹಿರಿಯ ಕಿರಿಯ, ಬಡವ ಬಲ್ಲಿದ, ಮೇಲು ಕೀಳು, ಗಂಡು ಹೆಣ್ಣು ಎಂಬ ಯಾವುದೇ ಭೇದವಿಲ್ಲದೆ ಚಿಕ್ಕಮಗಳೂರು ನಗರದ ಮುಕ್ತಿಧಾಮ ಚಿತಾಗಾರದಲ್ಲಿ 10,000ಕ್ಕೂ ಹೆಚ್ಚು ಶವಗಳಿಗೆ ಮುಕ್ತಿ ಕರುಣಿಸಿದ 70ರ ವಯೋವೃದ್ಧೆ ಭಾಗ್ಯಮ್ಮ ನಮ್ಮ ಇಂದಿನ ಕಥಾ ನಾಯಕಿ. ಸ್ಮಶಾನ ಎಂಬುದು ಮನುಷ್ಯನ ಪಾಲಿಗೆ ಬಹು ದೂರ ದೂರ. ಹೋಗಿ ಬಂದರೆ ಸ್ನಾನ ಮಾಡಿ ಶುದ್ಧಗೊಳಿಸಿಕೊಳ್ಳುವವರ ನಡುವೆ ಭಾಗ್ಯಮ್ಮ ತನ್ನಲ್ಲಿಗೆ ಬರುವ ಶವಗಳಿಗೆ ಅಗತ್ಯ ಸಂಪ್ರದಾಯಗಳಿಗೂ ಅನುಗುಣವಾಗಿ ಸಂಸ್ಕಾರ ಮಾಡಿ ನೆರವು ನೀಡಿ ಮುಕ್ತಿ ಕಾಣಿಸುತ್ತಿದ್ದಾರೆ.
ಎಲ್ಲರೂ ಒಂದು ನಿಮಿಷ ಮೌನ ಆಚರಣೆ ಮಾಡಬೇಕು. ಚೆನ್ನಣ್ಣವರು ಈ ದಿವಸ ಈ ಲೋಕ ಬಿಟ್ಟು ದೇವಲೋಕ ಸೇರ್ತಾ ಇದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಕೋರಿ ಎಲ್ಲ ಒಂದು ನಿಮಿಷ ಮೌನ ಆಚರಣೆ ಮಾಡಬೇಕು ಅಂತ ಕೇಳ್ಕೊಂತಾ ಇದ್ದೀನಿ.
ಚಿತಾಗಾರದಲ್ಲಿ ಕಾರ್ಯನಿರ್ವಹಿಸುವ ಕಾರಣಕ್ಕೆ ತನ್ನನ್ನು ನಿರ್ಲಕ್ಷಿಸಿರುವ ಸಮುದಾಯದ ಜನ ಮತ್ತು ಸಂಬಂಧಿಕರ ಬಗ್ಗೆ ಭಾಗ್ಯಮ್ಮ ಎಂದೂ ತಲೆ ಕೆಡಿಸಿಕೊಂಡವರಲ್ಲ. ತನ್ನ ಕಾಯಕದಲ್ಲಿ ಕೈಲಾಸ ಕಾಣುತ್ತಿದ್ದಾರೆ. ಕರೋನಾ ಸಂದರ್ಭದಲ್ಲಿ ಬಂದ ಸಾಲು ಸಾಲು ಹೆಣಗಳನ್ನು ಚಿತಾಗಾರದ ಎದುರು ಹಾಕಿದರೂ ಎದೆಗುಂದದೆ, ಹಗಲಿರುಳೆನ್ನದೆ ಅಷ್ಟು ಶವಗಳಿಗೆ ಮುಕ್ತಿ ಕಾಣಿಸಿದ ಮಹಾಭಾಗ್ಯದಾತೆ ನಮ್ಮ ಈ ಭಾಗ್ಯಮ್ಮ. ಇಂತಹ ಅಪರೂಪದ ಕಾಯಕ ಜೀವಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.